ನಮಸ್ಕಾರ ಸ್ನೇಹಿತರೆ, T2 live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, Bigg Boss Kannada reality show 12ನೇ ವಾರಕ್ಕೆ ಕಾಲಿಟ್ಟಿದೆ. ವಾರದ ಮೊದಲಿಗೆ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ದಿನಸಿ ಸಾಮಾನುಗಳನ್ನು ಗಳಿಸಲು ಚಟುವಟಿಕೆ ನೀಡಿದ್ದರು. ಈ ಚಟುವಟಿಕೆಯಲ್ಲಿ ಸ್ಪರ್ಧಿಗಳು ಚೆನ್ನಾಗಿ ಭಾಗವಹಿಸಿ ಮನೆಗೆ ದಿನಸಿ ಸಾಮಾನುಗಳನ್ನು ಪಡೆದುಕೊಂಡರು. ನಂತರ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಮುಗಿದಿದೆ. ಈ ವಾರ ವಿಭಿನ್ನ ರೀತಿಯಲ್ಲಿ ನಡೆದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕ್ಯಾಪ್ಟನ್ ನಮ್ರತಾ ಹಾಗೂ ಪ್ರತಾಪ್ ಅವರನ್ನು ಹೊರತುಪಡಿಸಿ ಉಳಿದ 8 ಮಂದಿಗಳಾದ ಕಾರ್ತಿಕ್, ವಿನಯ್, ಮೈಕಲ್, ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ಸಿರಿ, ತನೀಶಾ ಹಾಗೂ ಸಂಗೀತ ನಾಮಿನೇಟ್ ಆಗಿದ್ದಾರೆ. ಇನ್ನು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಅದೇನೆಂದರೆ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳ ಅಮ್ಮಂದಿರ ಆಗಮನವಾಗಿದೆ. ಒಬ್ಬೊಬ್ಬರಾಗಿ ತಮ್ಮ ಮಕ್ಕಳನ್ನ ನೋಡುವ ಸೌಭಾಗ್ಯ ಪೋಷಕರಿಗೆ ಸಿಕ್ಕಿದೆ. ಬಿಗ್ ಬಾಸ್ ನ ಹೊಸ ಪ್ರೋಮೋದಲ್ಲಿ ಅಮ್ಮಂದಿರ ಆಗಮನವಾದ ವಿಡಿಯೋ ಬಿಡುಗಡೆಯಾಗಿದೆ. ಇದರಲ್ಲಿ ನಮ್ರತಾ ಅವರ ಅಮ್ಮ ಮನೆಗೆ ಎಂಟ್ರಿ ನೀಡಿದ್ದಾರೆ. ಆದರೆ ಬಿಗ್ ಬಾಸ್ ಇಲ್ಲೂ ಕೂಡ ಟ್ವಿಸ್ಟ್ ಇರಲಿ ಎಂದು ತಟಸ್ಥ ಎಂಬ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಸ್ಪರ್ಧಿಗಳ ಅಮ್ಮ ಬಂದರೂ ಕೂಡ ಸ್ಪರ್ಧಿಗಳು ತಟಸ್ಥ ಆಗಿ ನಿಂತುಕೊಳ್ಳಬೇಕು ಎಂದು ಹೇಳಿದ್ದಾರೆ. ಅದರಂತೆ ನಮ್ರತಾ ಕೂಡ ಅಮ್ಮನ ಎದುರು ತಟಸ್ಥ ಆಗಿ ನಿಂತುಕೊಂಡು ಕಣ್ಣೀರು ಹಾಕಿದ್ದಾರೆ. ಇದಾದ ಬಳಿಕ ವರ್ತೂರ್ ಅವರ ತಾಯಿ ಕೂಡ ಬಂದಿದ್ದಾರೆ. ವರ್ತೂರ್ ಅವರಿಗೆ ಆದ ಆನಂದಕ್ಕೆ ಪಾರವೇ ಇರಲಿಲ್ಲ. ವರ್ತೂರ್ ಅವರ ತಾಯಿ ಸಂಗೀತ ಅವರಿಗೆ ನೀವು ತುಂಬಾ ಅಳುತ್ತೀರ, ಅಳಬಾರದು ಎಂದು ಕಿವಿಮಾತು ಹೇಳಿದ್ದಾರೆ. ಇನ್ನು ತುಕಾಲಿ ಸಂತೋಷ್ ಅವರ ಪತ್ನಿ ಕೂಡ ಬಿಗ್ ಮನೆಗೆ ಬಂದಿದ್ದಾರೆ. ತುಕಾಲಿ ಅವರು ಎಲ್ಲರ ಜೊತೆ ಕುಳಿತುಕೊಂಡು ನನ್ನ ಪತ್ನಿಯನ್ನು ಮಾತ್ರ ಕಳುಹಿಸಬೇಡಿ ಎಂದು ಹೇಳುತ್ತಿದ್ದರು. ನಂತರ ಅವರ ಪತ್ನಿಯ ಆಗಮನವಾಗಿದೆ. ಅವರಿಬ್ಬರ ತಮಾಷೆ ಕೂಡ ಎಲ್ಲರಿಗೂ ತುಂಬಾನೇ ಸಂತೋಷ ತಂದಿದೆ. ಬಿಗ್ ಬಾಸ್ ಮನೆಗೆ ಬಂದ ತುಕಾಲಿ ಅವರ ಪತ್ನಿ ತುಕಾಲಿ ಸಂತೋಷ್ ಅವರನ್ನು ಮದುವೆಯಾಗಿದ್ದು ಯಾಕೆ ಅನ್ನುವ ಗುಟ್ಟನ್ನು ಹೇಳಿದ್ದಾರೆ. ಹೆಂಡತಿಯ ಮುಂದೆ ತುಕಾಲಿ ಅವರು ಊರಲ್ಲಿ ಎಮ್ಮೆ ಕಾಯುತ್ತಾ ಇದ್ದಳು, ಕರ್ಕೊಂಡು ಬೆಂಗಳೂರಿಗೆ ಬಿಟ್ಟೆ ಅಂತಾರೆ. ಅದಕ್ಕೆ ಕೌಂಟರ್ ಕೊಟ್ಟ ಅವರ ಪತ್ನಿ, ನಾನು ಊರಲ್ಲಿ ಎಮ್ಮೆ ಕಾಯುತ್ತಾ ಇದ್ದೆ, ಇವರೇನು ಮೈಸೂರಿನಲ್ಲಿ ಅರ್ಜುನನನ್ನ ಕಾಯುತ್ತಾ ಇದ್ರ ಎಂದು ಹೇಳಿದ್ದಾರೆ. ಇವನಿಗೋಸ್ಕರ ಅಲ್ಲ, ನನ್ನ ಎಮ್ಮೆಗೆ ಒಳ್ಳೆ ಜೋಡಿ ಸಿಕ್ತಲ್ಲಪ್ಪ ಅಂತ ಮದುವೆಯಾದೆ. ಎಲ್ಲರೂ ಒಳ್ಳೆ ಒಳ್ಳೆ ಅವರಿಗೆ ಜೀವನ ಕೊಟ್ರೆ ಇಂತಹ ವಿಕಾರವಾಗಿ ಇರೋರಿಗೆ ಯಾರು ಜೀವನ ಕೊಡ್ತಾರೆ ಎಂದು ತುಕಾಲಿ ಸಂತೋಷ್ ಅವರ ಪತ್ನಿ ಸಖತ್ ಕಾಲೆಳೆದಿದ್ದಾರೆ. ಇನ್ನು ಇವರ ತಮಾಷೆಯ ಮಾತುಕತೆಗಳನ್ನ ನೋಡಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಸಖತ್ ಎಂಜಾಯ್ ಮಾಡಿದ್ದಾರೆ, ಬಿದ್ದು ಬಿದ್ದು ನಕ್ಕಿದ್ದಾರೆ. ಒಟ್ಟಿನಲ್ಲಿ ಫ್ಯಾಮಿಲಿಯನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದ ಸ್ಪರ್ಧಿಗಳಿಗೆ ಮನೆಯವರು ಬಿಗ್ ಮನೆಗೆ ಬಂದಿದ್ದು ತುಂಬಾನೇ ಸಂತಸ ತಂದಿದೆ. ಇನ್ನು ಉಳಿದ ಸ್ಪರ್ಧಿಗಳ ಮನೆಯಿಂದ ಯಾರು ಬರುತ್ತಾರೆ ಎನ್ನುವ ಕುತೂಹಲ ವೀಕ್ಷಕರಿಗೆ ಕಾಡುತ್ತಿದೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Keep watching. Thank you.